ಮಂಡ್ಯ ತಾಲೂಕಿನ ಯಲಿಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಂಟುನೂರ ತೊಂಬತ್ತು ಪೌತಿ ಖಾತೆ ಪ್ರಕರಣಗಳು ಕುಟುಂಬದ ಸಮ್ಮತಿ ಇಲ್ಲದೆ ಬಾಕಿ ಉಳಿದಿವೆ ಎಂದು ಶಾಸಕ ಎಬಿ ರಮೇಶ್ ಬಂಡಿಸಿದ್ದೇಗೌಡ ಹೇಳಿದರು. ಕಂದಾಯ ಇಲಾಖೆ, ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ವತಿಯಿಂದ ತಾಲೂಕಿನ ಯಲಿಯೂರು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ನಡೆದ ಯಲಿಯೂರು ಗ್ರಾಮ ಪಂಚಾಯಿತಿ ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇನ್ನು ಇಂತಹ ಸಮಸ್ಯೆಗಳನ್ನು ತಾವೇ ಬಗೆಹರಿಸಿಕೊಂಡು ಅಥವಾ ಜಿಲ್ಲಾಧಿಕಾರಿಗಳ ಇದೆ. ಯಲಿಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಐವತ್ತೊಂದು ಪೌತಿ ಖಾತೆ ಪ್ರಕರಣಗಳು ನ್ಯಾಯಾಲಯದಲ್ಲಿವೆ. ಇನ್ನು ಇಂತಹ ಸಮಸ್ಯೆಗಳನ್ನು ತಾವೇ ಬಗೆಹರಿಸಿಕೊಂಡು ಅಥವಾ ಅಧಿಕಾರಿಗಳ ಮೂಲಕ ಕುಳಿತು ಬಗೆಹರಿಸಿಕೊಂಡು ಒಂದು ದಿನಾಂಕ ನಿಗದಿ ಮಾಡಿ ಪೌತಿ ಖಾತೆ ಮಾಡಿಸಿಕೊಳ್ಳಿ. ಸರ್ಕಾರದ ಸೌಲಭ್ಯ ಹಾಗೂ ಸರ್ಕಾರದ ಸಹಾಯಧನ ಪಡೆಯಲು ಆರ್ಟಿಸಿ ಬೇಕು. ಅದಕ್ಕಾಗಿ ಸಂಬಂಧಪಟ್ಟವರು ತಮ್ಮ ವಾರಸುದಾರರ ಪೌತಿ ಖಾತೆ ಮಾಡಿಸಿಕೊಳ್ಳಿ ಎಂದು ಸಲಹೆಯನ್ನ ನೀಡಿದರು. ನಂತರ ರೈತ ಸಮುದಾಯ ಹಾಗೂ ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸಲು ಇಲಾಖಾ ಅಧಿಕಾರಿಗಳನ್ನು ಮನೆ ಬಾಗಿಲಿಗೆ ಬಂದು ಪರಿಹರಿಸುವ ನಿಟ್ಟಿನಲ್ಲಿ ಸರ್ಕಾರ ಜನಸಂಪರ್ಕ ಸಭೆಯನ್ನ ಮಾಡಲಾಗುತ್ತದೆ. ಈಗಾಗಲೇ ಸಭೆ ನಡೆಸಿ ಸಮಸ್ಯೆಗಳ ಅರ್ಜಿಗಳನ್ನು ಸ್ವೀಕರಿಸಿ ಸೂಕ್ತ ಪರಿಹಾರ ಒದಗಿಸಲಾಗಿದೆ ಎಂದು ತಿಳಿಸಿದರು. ಯಲಿಯೂರು ಗ್ರಾಮದ ಕೋಡಿಯಿಂದ ಯಲಿಯೂರು ಗ್ರಾಮದವರೆಗೂ ರಸ್ತೆ ಅಭಿವೃದ್ಧಿ, ಯಲಿಯೂರು ಎಲೆಚಾಕನಹಳ್ಳಿ ಸಂಪರ್ಕಿಸುವ ರಸ್ತೆ ಕಾಮಗಾರಿಗೆ ಅನುದಾನ ಮಂಜೂರಾಗಿದ್ದು ಶೀಘ್ರದಲ್ಲಿ ಟೆಂಡರ್ ಮಾಡಿಸಿ ಅಭಿವೃದ್ಧಿ ಮಾಡಲಾಗುವುದು ಮತ್ತು ಯಡಿಯೂರು ವೈ ಯರಹಳ್ಳಿ ರಸ್ತೆ, ಯಲಿಯೂರು ಗ್ರಾಮದ ಒಳಗಡೆ ರಸ್ತೆಗಳು ಸೇರಿದಂತೆ ಎಲ್ಲವನ್ನೂ ಅಭಿವೃದ್ಧಿಪಡಿಸಿ ಸಮಸ್ಯೆಗಳನ್ನು ಇದ್ದರೆ ಬಗೆಹರಿಸುವ ಕೆಲಸ ಮಾಡುತ್ತೇವೆ ಎಂದು ಹೇಳಿದರು. ಉಪ ವಿಭಾಗದ ಅಧಿಕಾರಿ ಶಿವಮೂರ್ತಿ ಅವರು ಮಾತನಾಡಿ, ಗ್ರಾಮೀಣ ಭಾಗದ ಜನರು ತಮ್ಮ ಸಮಸ್ಯೆಗಳ ಬಗ್ಗೆ ತಿಳಿಸಲು ತಾಲೂಕು ಕಚೇರಿಗೆ ಬರುತ್ತೀರಿ. ಆದ್ದರಿಂದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ತಮ್ಮ ಸಮಸ್ಯೆಗಳನ್ನು ಆಲಿಸಿ ಇಲ್ಲಿಯೇ ಬಗೆಹರಿಸಲು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಎಸ್ ವಿಶ್ವನಾಥ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಲೋಕೇಶ್ ಮೂರ್ತಿ ಮತ್ತು ಎಡಿಎಲ್ ಆರ್ ಮಮತಾ, ಸಹಾಯಕ ಕೃಷಿ ಅಧಿಕಾರಿ ಸುನೀತಾ, ತಾಲೂಕು ಆರೋಗ್ಯ ಅಧಿಕಾರಿ ಜವರೇಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರವಿಕುಮಾರ್ ಮತ್ತು ಉಪ ತಹಶೀಲ್ದಾರ್ ಗೌರಮ್ಮ, ಕಂದಾಯ ಅಧಿಕಾರಿ ವೆಂಕಟೇಶ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಿಬಿ ಪ್ರಸನ್ನಕುಮಾರ್ ಸೇರಿದಂತೆ ಇತರರು ಭಾಗವಹಿಸಿದ್ದರು. ವರದಿ ಗಿರೀಶ್ ಮಂಡ್ಯ, prajapower news.
ಇವತ್ತಿನ ಯಡಿಯೂರು ಗ್ರಾಮ ಪಂಚಾಯತಿ ಮಟ್ಟದ ಜನಸಂಪರ್ಕ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಂಡ್ಯ ಉಪ ವಿಭಾಗಾಧಿಕಾರಿಗಳೇ, ಒಂದು ಜನರ ಬಳಿಗೆ ಸರ್ಕಾರ ಹೋಗ್ಬೇಕು, ಜನರ ಸಮಸ್ಯೆಗೆ ಅವರ ಕಾರ್ಯಕ್ರಮಗಳಿಗೆ ದಿನನಿತ್ಯದ ಚಟುವಟಿಕೆಗಳಿಗೆ ತೊಂದರೆ ಆಗದೆ ಇದ್ದ ರೀತಿ ಸರ್ಕಾರನೇ ನಿಮ್ಮ ಮನೆಗೆ ಬಂದು ನಿಮ್ಮ ಸಮಸ್ಯೆಯನ್ನು ಆಲಿಸಿ ಆ ಸಮಸ್ಯೆಯನ್ನು ಸಾಧ್ಯವಾದ ಮಟ್ಟಕ್ಕೆ ಇಲ್ಲೇ ಸ್ಥಳೀಯವಾಗಿ ಬಗೆಹರಿಸಲಿಕ್ಕೆ ಒಂದು ಪ್ರಯತ್ನವನ್ನ ಸರ್ಕಾರ ರೂಪ ರೇಷೆಗಳನ್ನು ಮಾಡಿಕೊಂಡು ಅದಕ್ಕೆ ಕಾರ್ಯ ಕ್ರಮಗಳನ್ನು ಹಾಕೊಂಡು ತಮ್ಮ ಬಳಿಗೆ ಬರ್ತಾ ಇದೆ. ದಯಮಾಡಿ ಇದರ ಪ್ರಯೋಜನವನ್ನು ನಮ್ಮ ಗ್ರಾಮದ ಎಲ್ಲರೂ ಪಡೆಯಬೇಕು ಅನ್ನುವಂಥದ್ದು ನನ್ನ ವೈಯಕ್ತಿಕವಾದಂಥ ವಿನಂತಿ. ಒಂದು, ಬಹಳಷ್ಟು ವರ್ಷಗಳಿಂದ ಇರ್ತಕ್ಕಂಥ ಕಂದಾಯ ಇಲಾಖೆಯ ಜಮೀನಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರ್ಬೋದು, ಅಥವಾ ಊರಿನ ಅಭಿವೃದ್ಧಿಗೆ ಸಂಬಂಧ ಸಂಬಂಧಪಟ್ಟದ್ದಿರ್ಬೋದು, ಅಥವಾ ಈ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ಅಥವಾ ಬೇರೆ ಬೇರೆ ಇಲಾಖೆಯಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ತಾವು ಗಮನಕ್ಕೆ ತಂದ್ರೆ ಅದನ್ನ ತಕ್ಷಣ ಇಲ್ಲೇ ಬಗೆಹರಿಸ್ಲಿಕ್ಕಾದ್ರೆ ಇಲ್ಲೇ ಬಗೆಹರಿಸ್ತೀವಿ, ಇಲ್ಲ ಅಂದ್ರೆ ಒಂದು ಸಮಯ ನಿಗದಿ ಮಾಡಿ ತಮಗೆ ಅದನ್ನ ಮಾಹಿತಿ ಕೊಡೋದ್ರ ಮುಖಾಂತರ, ತಮ್ಮ ಮನೆ ಬಾಗಿಲಿಗೆ ಮಾಹಿತಿ ಕೊಡೋದ್ರ ಮುಖಾಂತರ ನಾವು ಅದನ್ನ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಪಡ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳಿ, ನಾವು ಒಂದು ಅದನ್ನ ಭೌತಿಕ ಖಾತೆಗಳನ್ನು ಮಾಡಿಸ್ಕೊಳ್ಳಿ. ನಿಮ್ಮ ಹೆಸರಿಗೆ ನಿಮ್ ನಿಮ್ಮ ಹೆಸರಿಗೆ ಖಾತೆಗಳನ್ನು ಮಾಡಿಸ್ಕೊಂಡು ಆರ್ ಟಿ ಸಿ ತೆಗೆದುಕೊಂಡು ಅದಕ್ಕೆ ಬೇಕಾದಂತ ಎಲ್ಲಾ ದಾಖಲಾತಿಗಳನ್ನ ಸರ್ಕಾರ ಬಹಳ ಒಂದು ಇದರಲ್ಲಿ ವಾರ್ ಫುಟ್ ಅಲ್ಲಿ ಯುದ್ಧೋಪಾದಿಯಲ್ಲಿ ಮಾಡ್ತಾ ಇದ್ದೀವಿ. ದಯಮಾಡಿ ಆ ಪ್ರಯೋಜನ ಉಪಯೋಗಿಸ್ಕೋಬೇಕು ಅನ್ನುವಂಥ ಮಾತನ್ನು ಹೇಳಿ, O A P widow pensions ಮತ್ತೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಹ್ಯಾಂಡಿಕ್ಯಾಪ್ ಪೆನ್ಷನ್ಸು ಒಂದೂ ಬಾಕಿ ಇಲ್ಲದೆ ಮಾಡಿದೀವಿ. ಎಷ್ಟು ಇವತ್ತು ಮಂಜೂರಾತಿ ಮಾಡಿದ್ರೆ ಗೊತ್ತಿಲ್ಲ, ಆದ್ರೆ ಮನೆ ಮನೆಗೆ ಹೋಗಿ ಸರ್ವೆ ಮಾಡಬೇಕು ಅಂತ ಹೇಳಿದ್ವಿ. ಯಾರು ಅರವತ್ತು ವರ್ಷದ ಮೇಲೆ ಇದ್ದಾರೆ ಅವ್ರು ಯಾರಿಗೂ ನಾವು ಸರ್ಕಾರದಿಂದ ಕೊಡ್ತಕ್ಕಂಥ ತಿಂಗಳ ಪೆನ್ಷನ್ ವೇತನವನ್ನ ಪೆನ್ಷನ್ ಅಮೌಂಟ್ನ ನಿಲ್ಸೋದಿಲ್ಲ, ನಿಲ್ಸೋದ ನಿಲ್ಸೋದಿಲ್ಲ ಅಂದ್ರೆ ಅವರು ಅರ್ಹತೆ ಇದ್ದವ್ರಿಗೆ ಎಲ್ಲ ಕೊಡಬೇಕು ಅನ್ನುವಂಥದ್ದನ್ನ ನಾವು ವಾರ್ ಫುಡ್ ಯುದ್ಧೋಪಾದಿಯಲ್ಲಿ ಮಾಡ್ತಾ ಇದ್ದೀವಿ. ಏನಾದ್ರು ಯಾರಿಗಾರು ಆಗ್ಲಿಲ್ಲ, ಮಂಜೂರಾತಿ ಆಗ್ಲಿಲ್ಲ ಅಂತಂದ್ರೆ ಈಗಲೇ ಹೇಳಿ ಇಲ್ಲೇ ಆ ಸ್ಥಳದಲ್ಲೇ ಮಂಜೂರಾತಿ ಮಾಡಿಕೊಟ್ಟು ಆ ಮಂಜೂರಾತಿ ಪತ್ರವನ್ನು ಸಹ ಕೊಡ್ತೇವೆ. ಬೇರೆ ಊರಿನ ಗ್ರಾಮದ ಸಮಸ್ಯೆಗಳ ಬಗ್ಗೆ ಒಂದು ಯಲಿಯೂರು ಕೋಡಿಯಿಂದ ಯಲಿಯೂರು ತನಕ ಒಂದು ರಸ್ತೆ ಆಗ್ಬೇಕಾಗಿತ್ತು, ಪ್ರಾರಂಭ ಮಾಡಿದ್ವಿ, ಅದು ಕಂಪ್ಲೀಟ್ ಮಾಡ್ಕೊಡ್ತೀವಿ. ಇನ್ನೊಂದು ಯಲಿಯೂರಿಂದ ಯಲಚಕ್ನಳ್ಳಿ ಮುಖಾಂತರ ಹೋಗ್ತಕ್ಕಂಥ ರಸ್ತೆ, ಈ ಸಲ ಅದನ್ನ ಮಂಜೂರಾತಿ ಮಾಡಿಸಿದ್ದೀನಿ. ಇನ್ನೊಂದು ವಾರ ಎಂಟತ್ತು ದಿವಸದಲ್ಲಿ ಟೆಂಡರ್ ಕರಿತೀವಿ. ಇಲ್ಲಿಂದ ಯಲಚಕ್ನಳ್ಳಿ ಮುಖಾಂತರ ತೂಗುಕೆರೆ ಹೋಗುವ ರಸ್ತೆನೂ ಸಹ ಸ್ಟ್ರೆಂಥನಿಂಗ್ ಮಾಡಿ ಡಾಂಬರೀಕರಣ ಮಾಡ್ತೇವೆ. ಇನ್ನೊಂದು P C M G S Y ಯೋಜನೆಯಡಿಯಲ್ಲಿ ಯಲಿಯೂರಿಂದ ಏನು ವೈರಳ್ಳಿ ಹೋಗ್ತದೆ ರಸ್ತೆ, ಅದನ್ನು ಸಹ ತೆಗೆದುಕೊಂಡಿದ್ದೀವಿ. ಅದನ್ನು ಸಹ ಊರೊಳಗಡೆ ಗ್ರಾಮದ ಇರ್ತಕ್ಕಂಥ ರಸ್ತೆಗಳ ಮುಖಾಂತರ ಹೋಗ್ಬೇಕು ಅನ್ನುವಂಥದ್ದು ಹೇಳಿ ಗ್ರಾಮದ ಒಳಗಡೆ ಕಾಂಕ್ರೀಟ್ ರಸ್ತೆಗಳನ್ನ ಮಾಡಿ ಅಲ್ಲಿಂದ ಆಚೆಗೆ ರಸ್ತೆಗಳನ್ನ ಮಾಡಿಕೊಡ್ತಕ್ಕಂಥದ್ದು ಚಾಲನೆ ಕೊಟ್ಟಿದ್ದೀವಿ. ನಿಮ್ಮ ಹಾಸ್ಪಿಟ್ಲು ಚೆನ್ನಾಗಿ ನಡೀತಾ ಇದೆ.
ಏನಾದ್ರು ಸಮಸ್ಯೆಗಳಿದ್ರೆ ದಯಮಾಡಿ ಒಬ್ಬೊಬ್ಬರಾಗಿ ಬನ್ನಿ. ನಿಮ್ ಜೊತೆ ನಿಮ್ ಸಮಸ್ಯೆಗಳು ಕೇಳಲಿಕ್ಕೆ ಬಂದಿದ್ವಿ, ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಬಂದಿದ್ವಿ. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಂದು ನಿಮ್ಮ ಸಮಸ್ಯೆಗಳ ಬಗ್ಗೆ ಹೇಳಿದ್ರೆ ಅದನ್ನ ಪರಿಹರಿಸ್ತಕ್ಕಂಥ ಕೆಲಸವನ್ನ ನಾವು ನಮ್ಮ ಎಲ್ಲ ಇಲಾಖೆ ಅಧಿಕಾರಿಗಳು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ. ಫೈವ್ ಆಗಿಲ್ಲ, ಪೋಡಿ ಆಗಿಲ್ಲ, ದುರಸ್ತ ಆಗಿಲ್ಲ ಅನ್ನುವಂಥದ್ದು ಬಹಳಷ್ಟು ವರ್ಷಗಳಿಂದ ಇರ್ತಕ್ಕಂಥದ್ದು. ಇಲ್ಲಿ ಆ ಸಮಸ್ಯೆ ಕಡಿಮೆ ಇದೆ. ಅದರಲ್ಲಿ ಯಲಿಯೂರು ಗ್ರಾಮದಲ್ಲಿರ್ತಕ್ಕಂಥದ್ದು ಸರ್ವೆ ನಂಬರ್ ಇನ್ನೂರ ಐವತ್ತೈದು, ನೂರ ಐವತ್ತೈದು, ಓಯಲ್ ಇರ್ತಕ್ಕಂಥ ಹದಿಮೂರು ಮತ್ತೆ ಮೂವತ್ತೊಂದು, ಇವೆರಡು ನೂರ ಹದಿಮೂರು ಮತ್ತೆ ಮೂವತ್ತೊಂದು ನಮ್ಮ ಹದಿಮೂರು ಆಗಿದೆ, ಮೂವತ್ತೊಂದು ಫೈನಲ್ ಆಗಿದೆ, ಇಶ್ಯೂ ಮಾಡಬೇಕು. ವೈಯರ್ನಲ್ಲಿ ಇರ್ತಕ್ಕಂಥ ಸರ್ವೆ ನಂಬರ್ ಹದಿಮೂರು ಮತ್ತೆ ಮೂವತ್ತೊಂದಕ್ಕೆ ದುರಸ್ತಿಯಾಗಿ ಅವ್ರಿಗೆ ನೇರವಾಗಿ ಹದ್ಬಸ್ತು ಮಾಡಿ ನಿಮ್ಮ ಕೈಗೆನೆ ಆರ್ ಟಿ ಸಿನೇ ಕೊಡ್ ಇವತ್ತು ಕೊಡ್ಬೋದಾಯ್ತಲ್ಲ sir? Sir R T C ಇವತ್ತು ಕೊಡು ರೈತರಿಗೆ ಹೇಳ್ಬೇಕಾಯ್ತಲ್ಲ, ರೈತರಿಗೆ ಹೇಳಿದ್ರೆ ಸಮಸ್ಯೆ ಇದೆ ಬಗೆಹರಿಸಬಹುದಾಯ್ತು. ಯಲಿಯೂರು ಗ್ರಾಮದ ಸರ್ವೆ ನಂಬರ್ ಇನ್ನೂರ ಐವತ್ತೈದಕ್ಕೆ ಒಬ್ಬರೇ ಇರೋದು, ಅದು ಕಂಪ್ಲೀಟ್ ಆಗಿದೆ. ಯಲಿಯೂರು ಗ್ರಾಮದ್ದು ಸರ್ವೆ ನಂಬರ್ ಇನ್ನೂರ ನೂರ ಐವತ್ತೈದರಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಜನಕ್ಕೆ ಆರ್ ಟಿ ಸಿ ಇದು ಹೊಸದಾಗಿ ದುರಸ್ತಿಯಾಗಿ ಒನ್ ಟು ಫೈವ್ ಆಗಿ ಸಿಕ್ಸ್ ಟು ಟೆನ್ ಆಗಿ ಸಮಸ್ಯೆ ಬಗೆಹರಿಸಬೇಕು. ಅದನ್ನು ಸಹ ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳ್ತಾ, ಏನು ಈ ಈ ಖಾತೆ ಏನು ನಮ್ಮ ಪೌತಿ ಖಾತೆಗಳ ಆಂದೋಲನ ಏನ್ ಮಾಡ್ತಾ ಇದೀವಿ, ನಮ್ಮ ತಾಯಂದ್ರಲ್ಲಿ ನಮ್ಮ ಅಣ್ಣ ತಮ್ಮಂದಿರಲ್ಲಿ ಒಂದು ಗೌರವಪೂರ್ವಕ ವಿನಂತಿ ಮಾಡ್ತೇನೆ. ನಮ್ಮ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಎಂಟುನೂರ ತೊಂಬತ್ತು, ಸುಮಾರು ಒಂಬೈನೂರು ಪೌತಿ ಖಾತೆಗಳು ಬಾಕಿ ಇದೆ. ಈಗ ಪೌತಿ ಖಾತೆ ಮಾಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾವೇ ಬಂದು ಮಾಡ್ತಾ ಇದೀವಿ, ನಿಮ್ಮ ಮನೆ ಮನೆಗೆ ಬಂದು ಪೌತಿ ಖಾತೆಗಳು ಮಾಡ್ಬೇಕು ಅಂತ ಹೇಳಿ ನಿಮ್ಮ ಹತ್ರ ಅರ್ಜಿ ಇಸ್ಕೊಂಡು ಅರ್ಜಿ ಅರ್ಜಿ ಮುಖಾಂತರ ಮಾಡ್ತಾ ಇದೀವಿ. ಅದರಲ್ಲಿ ಒಂದು ಐವತ್ತೊಂದು ಪ್ರಕರಣ ಮಾತ್ರ ನ್ಯಾಯಾಲಯದಲ್ಲಿದೆ, ಅಂದ್ರೆ ಕೋರ್ಟ್ನಲ್ಲಿದೆ ಐವತ್ತೊಂದು ಪ್ರಕರಣ. ಮಿಕ್ಕದ್ದು ನೀವು ನೀವೇ ಕೂತ್ಕೊಂಡು ಬಗೆಹರಿಸ್ಕೊಳ್ಳಿ, ಇಲ್ಲ ಅಂದ್ರೆ ನಮ್ಮ ಎ ಸಿ ಅವರ ಆಫೀಸ್ನಲ್ಲಿ ನಿಮ್ಮೆಲ್ಲರನ್ನೂ ಒಂದು ದಿವಸ ಕರೀತಕ್ಕಂಥ ವ್ಯವಸ್ಥೆ.